ಪ್ರತಿಯೊಬ್ಬರಿಗೂ ಬೇಕಾಗಿರೋದು ವಿಟಮಿನ್ ಸಿ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ವಿಟಮಿನ್ ಸಿಯಲ್ಲಿ ನಮಗೆ ಯಥೇಚ್ಛವಾಗಿ ಬಾಡಿಗೆ ಬೇಕಾಗಿರೋ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಬಾಡಿಗೆ ಬೇಕಾಗಿರೋ ಮಿನರಲ್ಸು ಪ್ರತಿಯೊಂದು ಸಿಗುತ್ತೆ. ನಾನಿವಾಗ ನಲ್ಲಿಕಾಯಿ ಅಥವಾ ಆಮ್ಲ ಅಂತ ಅಂದ್ಕೊಟ್ರೆ ಮಕ್ಕಳಿಗೆ ಅವ್ರು ತಿನ್ನಲ್ಲ, ಅದನ್ನು ಕಸರೆ ಅಂತ ಉಗ್ದು ಬಿಡ್ತಾರೆ. ಯಾಕ್ರಿ ದೊಡ್ಡವರೇ ತಿನ್ನಲ್ಲ. ಸೊ ವಿಟಮಿನ್ ಸಿಯಲ್ಲಿ ಯಥೇಚ್ಛವಾಗಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಆ್ಯಂಟಿ ಪ್ರಾಪರ್ಟೀಸ್ ಜಾಸ್ತಿ ಇರೋದ್ರಿಂದ ಕ್ಯಾನ್ಸರು, ಡಯಾಬಿಟಿಸ್ಗೆಲ್ಲ ತುಂಬ ಒಳ್ಳೆಯದು. ಬ್ಲಡ್ ಪ್ಯೂರಿಫೈಯರು, ಬಾಡಿ ಪ್ಯೂರಿಫೈಯರಾಗಿ ಕೆಲಸ ಮಾಡುತ್ತೆ. ಬನ್ನಿ, ಅದೊಂದು amla candy ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲೊಂದು 1/4 kgಯಷ್ಟು ಆಮ್ಲ ಅಂದರೆ ನಲ್ಲಿಕಾಯಿ ತೊಗೊಂಡಿದ್ದೀನಿ. ದಪ್ಪ ನಲ್ಲಿಕಾಯಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಅದನ್ನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಯಿಸ್ಕೊಳ್ತಿಲ್ಲ, ನೀರು ಹಾಕಿ ಪ್ರೆಷರ್ ಕುಕ್ ಮಾಡ್ತಿಲ್ಲ, ಸ್ಟೀಮಲ್ಲಿ ಮಾಡ್ಕೊಳ್ತಿದ್ದೀನಿ. ಅದೊಂದು 5 ನಿಮಿಷ ಆಗಲಿ. ಈಗ ಅದೆಷ್ಟಿದೆಯೋ 1/4 kg ಇದೆ, ಅದಕ್ಕೆ ಅರ್ಧ ಭಾಗದಷ್ಟು ನಾನಿಲ್ಲಿ ಕಲ್ಸಕ್ಕರೆನ ಕಟ್ ಮಾಡಿಬಿಟ್ಟು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಲ್ಲ ಆಗಲಿ ನಾರ್ಮಲ್ ಶುಗರ್ ಆಗಲಿ ಯೂಸ್ ಮಾಡಬೇಡಿ. ಕೆಂಪು ಕಲ್ಸಕ್ಕರೆ ಅಥವಾ ಬಿಳಿ ಕಲ್ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದೊಂದು 5 ನಿಮಿಷ ಸ್ಟೀಮ್ ಆದರೆ ಸಾಕು. ಬೇಕಿದ್ದರೆ ಇಡ್ಲಿ ಕುಕ್ಕರಲ್ಲೂ ಇಟ್ಕೊಳ್ಳಿ. ಒಂದು ಚಾಕು ತೊಗೊಂಡು ಅದನ್ನು ಪ್ರೆಸ್ ಮಾಡಿ ನೋಡಿ. ಯೂಶ್ವಲಿ ಏನಾಗುತ್ತೆ ಗೊತ್ತಾ, ಮಕ್ಕಳಿಗೆ ಈ ಥರ ಒಂದು ಕ್ಯಾಂಡಿ ಕೊಡ್ತಾ ಬನ್ನಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳೇ ಯಾಕ್ರಿ, ವಿಮೆನ್ಸ್ ಆಫ್ಟರ್ 40 ಬೇಕೇ ಬೇಕು. ಬಟ್ ಈಗಿನ ಲೈಫ್ ಸ್ಟೈಲ್ಗೆ ವಿಮೆನ್ಸ್ ಆಫ್ಟರ್ 30ನೇ ಬೇಕು ಅಲ್ವಾ? ಸೊ ರಕ್ತ ಕಮ್ಮಿ ಇದೆ ಅನ್ನೋರಿಗೆಲ್ಲ ಇದು ತುಂಬ ಯೂಸ್ಫುಲ್ಲು ಅಂತಲೇ ಹೇಳ್ತೀನಿ. ನೋಡಿ, ಇದನ್ನು ಒಂದು 5ರಿಂದ 6 ನಿಮಿಷ ಸ್ಟೀಮ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚಾಕುಯಿಂದಾದರೂ ಕಟ್ ಮಾಡ್ಕೊಳ್ಳಿ, ಹಾಗೆ ಬಂದ್ಬಿಡುತ್ತೆ. ಸೊ ನೀವು ಯೂಶ್ವಲಿ ಮಕ್ಳಿಗೆ ಕೊಟ್ಟು ನೋಡಿ ಇದನ್ನು, ಅವ್ರು ಮುಟ್ಟಲ್ಲ. ಚಿಕ್ಕ ಚಿಕ್ಕ ನಲ್ಲಿಕಾಯಿ ಬರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ಇದಕ್ಕೆ ಸಕ್ಕರೆ ಹಾಕಿದ್ರೆ ಇದು ಬೆನಿಫಿಟ್ಸ್ ಎಲ್ಲ ಹೊಟ್ಟೋಗುತ್ತೆ. ಬೆಲ್ಲ ಹಾಕೋದಷ್ಟೇ. ಕಲ್ಸಕ್ಕರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಕಲ್ಸಕ್ಕರೆ ಹಾಕಿ ಮಾಡಿ, ಕೆಂಪು ಅಥವಾ ಬಿಳಿ ಕಲ್ಸಕ್ಕರೆ. ನಾನು ಬಿಳಿ ಕಲ್ಸಕ್ಕರೆನೇ ಹಾಕಿ ಮಾಡಿರೋದು. ನೋಡಿ, ಆ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಇದನ್ನು ಏನಂತೀರಾ, ಸುಮಾರು ಒಂದು 15 ದಿನಕ್ಕೆ ಮಾಡಿಟ್ಕೊಳ್ಬೋದು. ನಾನು ವಾರಕ್ಕೆ ಒಂದು ಸಲ ಮಾಡ್ಕೊಳ್ತೀನಿ, ಒಂದು 10ರಿಂದ 15 ಕ್ಯಾಂಡಿ ಮಾಡ್ಕೊಳ್ತೀನಿ. ಯಾಕಂದರೆ ವಾರ ವಾರ ಫ್ರೆಶ್ಶಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅಥವಾ 4-4 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಮುಖ ತೊಳೆದ್ಬಿಟ್ಟು ಒಂದು ಕ್ಯಾಂಡಿ ತಿನ್ನಿ. ನೋಡಿ, ಇದನ್ನೆಲ್ಲ ನಾನು ಮಿಕ್ಸಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ನೀರು ಆ್ಯಡ್ ಮಾಡಬಾರ್ದು ಫ್ರೆಂಡ್ಸ್, ಅದನ್ನು ಹೇಳ್ತೀನಿ. ಫಸ್ಟ್ ಇದನ್ನು ಒಂಚೂರು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ತರ್ತರಿಯಾಗಿ ಇದನ್ನು ಮಿಕ್ಸಿಲಿ ಒಂದು ಸಲ ನೋಡಿ ಈ ಥರ ಕ್ರಷ್ ಮಾಡ್ಕೊಂಬಿಟ್ಟು ಆ ಕಲ್ಸಕ್ಕರೆ ಏನು ಪೌಡ್ರು ಮಾಡಿಟ್ಕೊಂಡಿದ್ದೋ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಹೇಳ್ತಿದ್ದೀನಿ ಫ್ರೆಂಡ್ಸ್, ಮೆಷರ್ಮೆಂಟು ನೀವು ಇಲ್ಲ ಈಕ್ವಲ್ ಪ್ರಪೋರ್ಷನಲ್ಲಿ ಕೊಡಿ. ಇಲ್ಲ ದೊಡ್ಡವ್ರಿಗೆ ಅಂತಂದರೆ ಹಾಗೆ ಮಾಡ್ಕೊಳ್ಬೋದು. ಇಲ್ಲ ನಮಗೆ ಸ್ವಲ್ಪ ಸಿಹಿ ಇರಬೇಕು, ತುಂಬ ಒಗ್ರಿದೆ ಅನ್ನೋರಿಗೆ ಅರ್ಧ ಪ್ರಮಾಣ. ನಾನು ಹೇಳ್ತಿರೋದು 1 ಕಪ್ಪು ಬೆಟ್ಟದ ನಲ್ಲಿಕಾಯಿ ಪೇಸ್ಟ್ ಆದರೆ ಅದರಲ್ಲಿ ಅರ್ಧ ಕಲ್ಸಕ್ಕರೆ ನಾನು ಹಾಕ್ಕೊಂಡಿದ್ದೀನಿ, ಓಕೆನಾ? ಮಕ್ಕಳಾದರೆ 1:1 ಕೊಡಿ. ನೋಡಿ, ಈ ಥರ ಇರಬೇಕು, ಎಲ್ಲೂ ನೀರು ಆ್ಯಡ್ ಮಾಡಬಾರ್ದು ಫ್ರೆಂಡ್ಸ್. ಆ ಸಕ್ಕರೆ ನಾವೇನು ಹಾಕಿದ್ವಿ ಕಲ್ಸಕ್ಕರೆದು, ಅದರದ್ದೇ ನೀರು ಬಿಟ್ಕೊಂಡಿರುತ್ತೆ. ಇಷ್ಟು ತೆಳ್ಳಕ್ಕಿರಬೇಕು ಪೇಸ್ಟು, ಜಾಸ್ತಿ ನೀರು ಹಾಕಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ಸ್ಪೂನ್ ರಿವರ್ಸ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಗೆರೆ ಬರಬೇಕು ನೀವು ಹಿಂಗೆ ಹೇಳಿದ್ರೆ. ಇದು ಪರ್ಫೆಕ್ಟಾಗಿದೆ. ಬನ್ನಿ, ಬಾಣಲಿಗೆ ಹತ್ರ ಹೋಗ್ಬಿಟ್ಟು ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಹಾಕ್ಕೊಳ್ತೀನಿ. ಇದನ್ನೇ ಈ ವೇಯಲ್ಲೇ ನಾನು ಯಾವಾಗಲೂ ಮಾಡ್ಕೊಳ್ಳೋದು. ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಇಲ್ಲಿಂದ ಇಂಪಾರ್ಟೆಂಟ್ ಸ್ಟೆಪ್ ಇದೆ, ಏನು ಅಂದರೆ ಕೈ ಬಿಡದೆ ಚೆನ್ನಾಗಿ ತಿರುಗಬೇಕು. ಅದು ನಾನ್ ಸ್ಟಿಕ್ ಕಡಾಯಿ ಆಗಿರೋದ್ರಿಂದ ನಾವು ಇದು ಸ್ಟೀಲ್ ಕಡಾಯಿ ತೊಗೊಳ್ತೀವಿ ಅಂದರೆ ನಿಮ್ಗೆ ಗೊತ್ತಾಗಲ್ಲ, ಹದ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆಮೇಲೆ ಆ ಮಿಕ್ಸಿ ತೊಳೆದು ಒಂದೇ ಒಂದು ಚಮಚದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ತೊಳೆದಿದ್ದ ನೀರು ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿ ಕೈ ತಿರುಗ್ತಾ ಇರಬೇಕು, ಇದರಲ್ಲಿ ಬಿಡಂಗೇ ಇಲ್ಲ ಕೈನ, ಓಕೆನಾ? ಸೊ ಈಗ ಸಿಡಿಯೋ ಚಾನ್ಸಸ್ ಇರುತ್ತೆ, ಅಂದರೆ ಎಗ್ರೋ ಚಾನ್ಸಸ್ ಇರುತ್ತೆ ಆ ನೀರು ಹಾಕಿದ್ವಲ್ಲ. ಸೊ ಒಂದು ಮುಚ್ಚಳ ಪಕ್ಕದಲ್ಲಿ ಇಟ್ಕೊಳ್ಳಿ. ಮುಚ್ಚಳ ಮುಚ್ಚಿ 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 ಇದನ್ನು ಸಿಮ್ ಟು ಹೈ ಫ್ಲೇಮ್ ಮಧ್ಯ, ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ಸಿಮ್ಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ತುಂಬ ಟೈಮ್ ತೊಗೊಳುತ್ತೆ. ಹೈಯಲ್ಲಿ ಮಾಡಿದ್ರೆ ಚೆನ್ನಾಗಿ ಅದು ಇದು ಬಿಟ್ಕೊಂಬಂದ್ಬಿಡುತ್ತೆ, ಬಟ್ ಬೇಯಲ್ಲ ಅದು. ಈಗಾಗಲೇ ನಾವು ಬೇಯಿಸಿದ್ದೀವಿ ಅಂದರೂ ಒಂದು 5ರಿಂದ 10 ನಿಮಿಷ ಅದು ಸ್ಟವ್ ಮೇಲೆ ಚೆನ್ನಾಗಿ ಬೇಯಬೇಕು. ಸುತ್ತ ಅದು ಪ್ಯಾನ್ ಬಿಟ್ಕೊಂಡು ಬರುತ್ತೆ ಅಲ್ಲಿವರೆಗೂ. ಸೊ ವಿಟಮಿನ್ ಸಿ ಜಾಸ್ತಿ ಇದೆ. ಅದು ಈ ವಿಂಟರಲ್ಲಿ ನಮಗೆ ಸಿಗೋದು ಈ ಆಮ್ಲ, ದಪ್ಪ ದಪ್ಪ ಬೆಟ್ಟದ ನೆಲ್ಲಿಕಾಯಿ ಅಥವಾ ನಾರ್ಮಲ್ ನೆಲ್ಲಿಕಾಯಿ ಎಲ್ಲ. ಸೊ ಈ ಟೈಮಲ್ಲಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ ಹೆಲ್ತ್ಗೆ. ಸೊ ವಿಟಮಿನ್ ಸಿ ಬೇಕೇ ಬೇಕು. ನೋಡಿ, ಈಗ ಒಂದು 5 ನಿಮಿಷ ಮುಚ್ತಾ ಇದ್ದೀನಿ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಪ್ಯಾನ್ ಓಪನ್ ಮಾಡ್ತಾ ಇದ್ದೀನಿ, ಅಂದರೆ ಮುಚ್ಚಳ ಓಪನ್ ಮಾಡಿ ಮತ್ತೆ ತಿರುಗಿಸ್ತಾ ಇದ್ದೀನಿ. ಅದು ನೋಡಿ ಎಷ್ಟು ಆ ಕನ್ಸಿಸ್ಟೆನ್ಸಿ ಅರ್ಧಕ್ಕೆ ಅರ್ಧ ಆಗುತ್ತೆ. ಇವಾಗ ಒಂದು ಕಪ್ಪಷ್ಟು ನೀವು ನೆಲ್ಲಿಕಾಯಿದು ಪೇಸ್ಟ್ ಮಾಡಿಕೊಂಡ್ರೆ ಅದ್ರಲ್ಲಿ ನಿಮಗೆ ಅರ್ಧ ಕಪ್ಪಿಗೆ ಬರುತ್ತೆ ಅದು. ಆ ಏನಿದೆಯೋ ಆ ಮಿಕ್ಸ್ಚರು ಚೆನ್ನಾಗಿ ಅದು ಬೇಯಬೇಕು. ಚೆನ್ನಾಗಿ ಬೆಂದು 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 ಅದು ಕಮ್ಮಿ ಆಗಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ ನಾವು ಎಷ್ಟು ಮಿಕ್ಸ್ಚರ್ ಹಾಕಿದ್ವಿ, ಎಷ್ಟಕ್ಕೆ ಆಗಿದೆ ಅಂತ. ನೋಡಿ, ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಓಕೆನಾ ಫ್ರೆಂಡ್ಸ್? ಈಗ ನಾನು ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಯಾಕೆ ಬೌಲ್ ಅಂದರೆ ಅದು ಶಾಖ ಹಾಗೆ ಇರಬೇಕು, ಆ ಬಿಸಿ ಹಾಗೆ ಇರಬೇಕು, ಆ ಬಿಸಿಲೇ ಅದು ತಣ್ಣಗೆ ಹಾಕಬೇಕು. ಒಂದು ದೊಡ್ಡ ತಟ್ಟೆಗೆ ಹಾರಕ್ಕಿಟ್ಬಿಟ್ಟು ತಣ್ಣಗೆ ಮಾಡ್ತೀವಿ ಅಂದರೆ ಅದಲ್ಲ ಪ್ರೊಸೀಜರು. ಈ ಥರ ಅದನ್ನು ಒಂದು ಬೌಲಲ್ಲಿ ಹಾರಾಕಿ ಮುಚ್ಚಿಡಬಾರ್ದು, ಓಕೆನಾ? ಹಿಂಗೆ ಅದು ಹಾರದ್ಮೇಲೆ ನಿಮಗೆ ಈ ಕಲರ್ ಆಗುತ್ತೆ. ಈ ಕಲರ್ ಆದಾಗ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಬಿಟ್ಟು ನೀವು ಬೆಳಗ್ಗೆ ಹೊತ್ತಾಗಲೂ ತಿನ್ಬೋದು, ಯಾವಾಗ ಬೇಕಾದರೂ ಇದನ್ನು ಸೇವನೆ ಮಾಡ್ಬೋದು. ಬಟ್ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಜಾಸ್ತಿ ಹೆಲ್ತ್ ಬೆನಿಫಿಟ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಸೂಪರ್ ಡೂಪರ್ ವೀಡಿಯೋ ಜೊತೆ ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಮಸ್ತೆ.